ಪರ್ಯಾಯ ಶ್ರೀ ಪುತ್ತಿಗೆ ಮಠ ಉಡುಪಿ ಶ್ರೀಕೃಷ್ಣ ಮಠ ಹಾಗೂ ಜೈ ತುಳುನಾಡು ಉಡುಪಿ ಘಟಕದ ಜಂಟಿ ಆಶ್ರಯದಲ್ಲಿ ತುಳು ಕೋಟಿಗೀತಾ ಲೇಖನ ಯಜ್ಞ ಸಮರ್ಪಣೆ ಕಾರ್ಯಕ್ರಮ ನವೆಂಬರ್ ಹದಿನಾರರಂದು ನಡೆಯಲಿದೆ ಎಂದು ಜೈ ತುಳುನಾಡು ಸಂಸ್ಥೆಯ ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಕಟಪಾಡಿ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಪರ್ಯಾಯ ಶ್ರೀ ಪುತ್ತಿಗೆ ಮಠಾಧೀಶರಾದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು, ಕಿರಿಯ ಯತಿ ಶ್ರೀ ಸುಂದರ ತೀರ್ಥ ಶ್ರೀಪಾದರ ಮಾರ್ಗದರ್ಶನದಲ್ಲಿ ಸುಮಾರು ನೂರ ಐವತ್ತು ಮಂದಿ ತುಳು ಲಿಪಿಯನ್ನ ಬರೆದ ಕೋಟಿಗೀತಾ ಲೇಖನ ಯಜ್ಞದ ಸಮರ್ಪಣೆಯು ನಡೆಯಲಿದೆ. ಸುಮಾರು ನಾಲ್ನೂರು ಮಂದಿ ತುಳು ಲಿಪಿಯಲ್ಲಿ ಕೋಟಿಗೀತಾ ಲೇಖನ ಯಜ್ಞ ಬರೆಯುತ್ತಿದ್ದಾರೆ. ನವೆಂಬರ್ ಹದಿನಾರರ ಜೋಡುಕಟ್ಟೆಯಿಂದ ಮೆರವಣಿಗೆಯ ಮೂಲಕ ಹೋಗಿ ಶ್ರೀಕೃಷ್ಣನಿಗೆ ತುಳು ಕೋಟಿಗೀತೆ ಸಮರ್ಪಣೆ ಮಾಡಲಾಗುವುದು ಎಂದಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜೈ ತುಳುನಾಡು ಉಡುಪಿ ಅಧ್ಯಕ್ಷೆ ಸುಶೀಲಾ ಜಯಕರ, ಜೊತೆ ಕಾರ್ಯದರ್ಶಿ ಸುಪಿತ್ರ ಪುತ್ರನ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ರಿಜಿಸ್ಟರ್ ಉಡುಪಿ ಘಟಕದ ವತಿಯಿಂದ ನಡೆಯುವಂತಹ ಬರುವ ಭಾನುವಾರ, ಅಂದರೆ ನವೆಂಬರ್ ಹದಿನಾರನೇ ತಾರೀಕಿನಂತೆ ನಡೆಯುವಂತಹ ಈ ತುಳುಲಿಪಿ ಲೇಖನ ಯಜ್ಞದ ಮೆರವಣಿಗೆಯು ಜೋಡುಕಟ್ಟೆಯಿಂದ ಬೆಳಿಗ್ಗೆ ಒಂಬತ್ತು ಗಂಟೆಗೆ ಜೋಡುಕಟ್ಟೆಯಿಂದ ಹೊರಡಲಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಶ್ರೀ ಯಶ್ಪಾಲ್ ಸುವರ್ಣ ಹಾಗೂ ಪ್ರಮೋದ್ ಮಧ್ವರಾಜ್, ವಿನಯ್ ಕುಮಾರ್ ಸೊರಕೆ, ಜಯಪ್ರಕಾಶ್ ಶೆಟ್ಟಿ ಇಂದ್ರಾಳಿ ಇಂತಹ ಮುಂತಾದ ಅತಿಥಿ ಗಣ್ಯರು ಭಾಗವಹಿಸಲಿದ್ದಾರೆ. ಸರಿಯಾಗಿ ಒಂಬತ್ತು ಗಂಟೆಗೆ ಹೊರಟು ಹತ್ತು ಗಂಟೆಯ ಒಳಗೆ ನಮಗೆ ಗೀತಾ ಮಂದಿರಕ್ಕೆ ತಲುಪಲು ಅವಕಾಶವಿದೆ. ಏಕೆಂದರೆ ಸ್ವಾಮಿಗಳ ಸಮಯದ ಸಂದರ್ಭ ಸಮಯ ಸ್ವಲ್ಪ ಕಡಿಮೆ ಇರುವುದರಿಂದ ನಮಗೆ ಅಷ್ಟೇ ಅವಕಾಶ ಸಿಕ್ಕಿದೆ. ಆದ್ದರಿಂದ ಒಂಬತ್ತು ಗಂಟೆಗೆ ಸರಿಯಾಗಿ ನಾವು ಜೋಡುಕಟ್ಟೆಯಿಂದ ಹೊರಡಲಿದ್ದೇವೆ. ಈ ಒಂದು ಮೆರವಣಿಗೆಯಲ್ಲಿ ಪೂರ್ಣಕುಂಭ ಸ್ವಾಗತದೊಂದಿಗೆ, ಅದರೊಂದಿಗೆ ಕುಣಿತ ಭಜನೆ, ತುಳು ಭಾಷೆಯಲ್ಲಿ ತುಳು ಭಜನೆಯಲ್ಲಿ ಕುಣಿತ ಭಜನೆಯೊಂದಿಗೆ, ಅದರೊಂದಿಗೆ ತುಳು ಲಿಪಿಯಲ್ಲಿ ಬರೆದಂತಹ ಭಗವದ್ಗೀತೆಯನ್ನು ಯಾರು ಬರೆದಿದ್ದಾರೆ ಅವರು ಬಂದು ತಮ್ಮ ಹಸ್ತದಿಂದ ನಡೆದುಕೊಂಡು ಕರ ತಕೊಂಡು ಹೋಗುವಂಥದ್ದು. ಅದರ ಜೊತೆಗೆ ಕೃಷ್ಣ ಮುಖ್ಯ ಪ್ರಾಣ ಹಾಗೂ ತುಳುನಾಡಿನ ದೇವತೆಯಾದಂಥ ತುಳುವೇಶ್ವರಿಯ ಟ್ಯಾಬ್ಲೋ ಇರಲಿದೆ.